ಇವತ್ತು ವಾರದ ವಿಷಯ ನಮ್ಮ ಆಹಾರ ಮತ್ತು ನೀರು.
ನಮ್ಮ ಆಹಾರ ಮತ್ತು ನೀರು.
ನಮ್ಗೆ ನೀರು ಏನೇನಕ್ ಬೇಕು?
ಸ್ನಾನ ಮಾಡಕ್ ಬೇಕು, ಕುಡಿಯಕ್ ಬೇಕು, ಕೈ ತೊಳ್ಕೊಳಕ್ ಬೇಕು,
ಆಮೇಲೆ
ಪಾತ್ರೆ ತೊಳ್ಯಕ್ ಬೇಕು, ನೆಲ ಒರ್ಸಕ್ ಬೇಕು, ಅಡ್ಗೆ ಮಾಡಕ್ ಬೇಕು.
ಈಗ ನೀರು ಪ್ರತಿಯೊಂದಕ್ಕೂ ಬೇಕಾಗುತ್ತಲ್ಲ, ಮತ್ತೆ ಗಿಡಗಳಿಗೆ ಬೇಕು, ಮತ್ತೆ ಪ್ರಾಣಿ ಪಕ್ಷಿಗಳಿಗೆ ಬೇಕು. ನಮ್ ದೇಹಕ್ಕೆ ಮುಖ್ಯವಾಗಿ ನೀರು ಇರ್ಬೇಕು ಅಲ್ವಾ? ಈಗ ನೀರು ಬಗ್ಗೆ ಒಂದು ಆಟ ಹೇಳ್ಕೊಡ್ತೀನಿ, ಆಡಕ್ ರೆಡಿನಾ?
Ready.
Very good. ಈಗ ನೋಡಿ, ಎರಡು ಲೋಟಕ್ಕೂ ನೀರ್ನ ಹಾಕಿದೀನಿ. ಈಗ ಈ ನೀರ್ನ ಒಂದು ಲೋಟಕ್ಕೆ ಒಂದು ಲೋಟಕ್ಕೆ ಹಾಕೊಂಡು ಲಾಸ್ಟ್ ಆಗಿರೋ ಲೋಟನ ನೀರ್ ಹಾಕಿ ಯಾರು ಫಸ್ಟ್ ಇಟ್ಕೊಂತೀರೋ ಅವ್ರು ವಿನ್ ಅಂತ. ಆಡಕ್ ready?
Ready.
Very good, start. Fast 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 fast. Very good. ಯಾರು ಫಸ್ಟ್? ಭುವನ ಫಸ್ಟ್. ಅದೇ ಲೋಟ ವಾಪಸ್ ತಗೊಂಡೋಗಿ. ನೆಕ್ಸ್ಟ್ ಬ್ಯಾಚ್ ಬನ್ನಿ, ಅಲ್ಲೇ ಇಡಿ. ಹಾ, next batch start. Next batch start. ಬಿಡು ಅವಳ, ನೀವಿಬ್ರು ಹೇಳಿ. ವೆರಿ ಗುಡ್, ನೀವಿಬ್ರು ರೆಡಿನಾ ಈಗ ಆಡಕ್ಕೆ? ಹಾ, start. Fast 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 fast. Very good Raghavi fast. ಈಗ ಅದೇ ಲೋಟ ವಾಪಸ್ ತಗೊಂಡೋಗಿ, ವಾಪಸ್ ತಗೊಂಡೋಗಿ ಅದೇ ಲೋಟ ಬೇರೆ ಕೊಡಿ. ಇನ್ನಿಬ್ರು ಬನ್ನಿ, ಇನ್ನಿಬ್ರು ಬನ್ನಿ. ಬಿಡಮ್ಮ ಬಿಡಮ್ಮ ನೀವೇ. ಹಾ, ನೀವೇನು ಮಾತಾಡ್ಬಾರ್ದು. ಹಾ, ತಗೊಳ್ಳಿ, ನೀವಿಬ್ರು start. Fast fast fast. Very good. Fast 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 fast. Very good. ಯಾರು ವಿನ್ ಆಗಿದ್ರಲ್ಲಿ? ಹರ್ಷಿತಾ ಫಸ್ಟ್. ಹರ್ಷಿತ ವಾಪಸ್ ತಗೊಂಡೋಗಿ ಲೋಟ ಹಂಗೆ ಲಾಸ್ಟ್ ಅಲ್ಲಿ ಇಡಿ. ಹಾ, ನೆಕ್ಸ್ಟ್ ನೀವಿಬ್ರು ಹೋಗಿ, ನೀವಿಬ್ರು ಹೋಗಿ, ನೀವಿಬ್ರು ಇಲ್ಲಿ ನೋಡ್ಬೇಕು ನೀವು. ಇರಪ್ಪ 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 ಇರಪ್ಪ. ಹಾ, ನೀವಿಬ್ರು ಸ್ಟಾರ್ಟ್. ಹಾ, ಬನ್ನಿ, ಸ್ಟಾರ್ಟ್ ಮಾಡಿ. Fast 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 fast. ಬೇಗ ಬೇಗ ಬೇಗ. ಯಾರು ಬೇಗ ಬರ್ತೀರಾ ಅವ್ರು ವಿನ್ ಅಂತ. ಬೇಗ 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 ಬೇಗ.
ಬೇಗ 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 ಬೇಗ. Very good.
Shivakumar.
ಯಾರು ಫಸ್ಟ್?
ಶಿವಕುಮಾರ್.
ಶಿವಕುಮಾರ್ ಫಸ್ಟ್. ತಗೋಪ್ಪ, ಈ ಲೋಟ ತಗೊಂಡೋಗಲ್ಲಿ. ಆಟ ಚೆನ್ನಾಗಿತ್ತಾ? ಚೆನ್ನಾಗಿತ್ತಾ? ಎಲ್ಲ ಜೋರ ಚಪ್ಪಾಳೆ ಹಾಕಿ.